ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. lebanon ಇಂದು ಸುದ್ದಿಗಳಲ್ಲಿ ತುಂಬಿದೆ. ಹಲವರು ಈ ದೇಶದ ಬಗ್ಗೆ ಮತ್ತು ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಈಗಲೇ ತಿಳಿಯುತ್ತಿರಬಹುದು. ಮೂರು ಲಕ್ಷಕ್ಕೂ ಹೆಚ್ಚು ಜನರು ಅಲ್ಲಿ ಮನೆಗಳನ್ನು ಮತ್ತು ಆಸ್ತಿಯನ್ನು ಕಳೆದುಕೊಂಡಿದ್ದಾರೆ. ಸಹಾಯಕ್ಕಾಗಿ ಟರ್ಕಿ ಮತ್ತು ಕತಾರ್ ತೆರಳಿವೆ. ಆದರೆ ಇದಕ್ಕಿಂತ ಹೆಚ್ಚು ನಮಗೆ ಏನು ಗೊತ್ತು? lebanon ಬಗ್ಗೆ, ಅಲ್ಲಿನ ಭಯಾನಕ ಪರಿಸ್ಥಿತಿಗಳ ಬಗ್ಗೆ, ಇಸ್ಲಾಂ lebanon ಬಗ್ಗೆ ಹೇಳಿದ್ದು ಮತ್ತು ಅಂತಿಮ ದಿನಗಳ ಪೂರ್ವ ಸೂಚನೆಗಳ ಆರಂಭದ ಬಗ್ಗೆ ತಿಳಿಯಲು ಆಸಕ್ತಿ ಇರುವವರು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಲು ಪ್ರಯತ್ನಿಸಿ. ಲೆಬನಾನ್ನಲ್ಲಿ ನಡೆದ ಸ್ಫೋಟದ ಹಿಂದೆ ಹಲವು ಕಾರಣಗಳನ್ನು ಮತ್ತು ಷಡ್ಯಂತ್ರ ಸಿದ್ಧಾಂತಗಳಂತೆ ಹೇಳಲಾಗುತ್ತಿದೆ. ಅವೆಲ್ಲವೂ ಅಲ್ಲಿಯೇ ಇರಲಿ. ಪ್ರಸ್ತುತ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ನಾವು ಮೌಲ್ಯಮಾಪನ ಮಾಡಿ ನೋಡೋಣ. ಪ್ರಸ್ತುತ ವರದಿಗಳ ಪ್ರಕಾರ ಲೆಬನಾನ್ನಲ್ಲಿ ಒಂದು ಲಕ್ಷ ಜನರು ಹಸಿವಿನಿಂದ ಬದುಕುತ್ತಿದ್ದಾರೆ. ಇದರಲ್ಲಿ ಅತ್ಯಂತ ನೋವಿನ ವಿಷಯವೆಂದರೆ ಐದು ಲಕ್ಷಕ್ಕೂ ಹೆಚ್ಚು ಚಿಕ್ಕ ಮಕ್ಕಳು ಇದರಲ್ಲಿ ಸೇರಿದ್ದಾರೆ. ಲೆಬನಾನ್ನಲ್ಲಿ ಮುಖ್ಯವಾಗಿ ಮೂರು ವಿಭಾಗದವರು ಇದ್ದಾರೆ: ಕ್ರಿಶ್ಚಿಯನ್ನರು, ಶಿಯಾ ಮುಸ್ಲಿಮರು, ಸುನ್ನಿ ಮುಸ್ಲಿಮರು. ಆಡಳಿತವು ಈ ಮೂರು ಗುಂಪುಗಳಿಗೆ ಹಂಚಿಕೊಡಲಾಗಿದೆ. ಇದರಿಂದಾಗಿ ಆಡಳಿತ ವಿಷಯಗಳಲ್ಲಿ ದೊಡ್ಡ ಪ್ರಮಾಣದ ಅಭಿಪ್ರಾಯ ಭಿನ್ನತೆಗಳು ಕಂಡುಬರುತ್ತಿವೆ. ಇದರಿಂದಾಗಿ ಲೆಬನಾನ್ನ ಆಂತರಿಕ ವಿಷಯಗಳು ತುಂಬಾ ಶೋಚನೀಯವಾಗಿವೆ. ಮಹಾನ್ ಜಾಬೀರ್ ರಳಿಯಲ್ಲಾಹು ಅನ್ಹು ಹೇಳುತ್ತಾರೆ, ಅಂತಿಮ ದಿನಗಳು ಸಮೀಪಿಸುವಾಗ ಶಾಮ್ಗೆ ನಿಷೇಧ ಹೇರಲಾಗುವುದು ಎಂದು. ಅರೇಬಿಕ್ನಲ್ಲಿ ಶಾಮ್ ಎಂದಾಗ ಅದರಲ್ಲಿ ನಾಲ್ಕು ದೇಶಗಳು ಸೇರಿವೆ: ಸಿರಿಯಾ, ಪ್ಯಾಲೆಸ್ಟೈನ್, ಜಾರ್ಡಾನ್, lebanon. ಅದರಲ್ಲಿ ಸಿರಿಯಾದಲ್ಲಿ ಭಾಗಶಃ ನಿಷೇಧವನ್ನು ಹೇರಲಾಗಿದೆ ಎಂದು ನಾವು ನೋಡುತ್ತಿದ್ದೇವೆ. ಅಂತಿಮ ದಿನಗಳು ಸಮೀಪಿಸುವಾಗ ಲೆಬನಾನ್ನಲ್ಲಿ ಮತ್ತು ಇತರ ದೇಶಗಳಲ್ಲಿ ನಿಷೇಧವನ್ನು ಹೇರಲಾಗುವುದು. ಇದಕ್ಕೆ ಸೂಚನೆಗಳೇ ಈಗ ನಡೆಯುತ್ತಿವೆ. ಅಂತಿಮ ದಿನ ಸಮೀಪಿಸುವಾಗ ವಿಶ್ವರಾಷ್ಟ್ರಗಳು ಅವರಿಗೆ ನಿಷೇಧವನ್ನು ಹೇರಲಿವೆ. ವಿದೇಶಗಳಿಂದ ಸರಕುಗಳು ಬರುವುದು ನಿಂತು ಹೋಗುವುದು. ಅವರ ಕರೆನ್ಸಿಗಳಿಗೆ ಮೌಲ್ಯವಿಲ್ಲದಂತಾಗುವುದು. ಹೊರಗಿನಿಂದ ಏನೂ ಸಿಗದಿರುವುದರಿಂದ ಹಸಿವಿನ ಮರಣಗಳು ಸಂಭವಿಸುವವು. ಇದನ್ನು ಕೇಳಿದ ಮುಸ್ಲಿಮರು ಜಾಬಿರ್ರನ್ನು ಕೇಳಿದರು, ಇದರ ಹಿಂದೆ ಯಾರಿದ್ದಾರೆ? ಅವರು ಉತ್ತರಿಸಿದರು, ರೋಮನ್ನರು. ರೋಮನ್ನರು ಅಂದರೆ ರೂಮಿಗಳು, ಅಮೆರಿಕನ್ನರು ಮತ್ತು ಯುರೋಪಿಯನ್ನರನ್ನು ಸೂಚಿಸುವ ಹೆಸರು, ಅಥವಾ ಬನುಲ್ ಅಸ್ಫರ್ ಎಂದು, ಅಂದರೆ ಹಳದಿ ಬಣ್ಣದವರು ಎಂದರ್ಥ. ಅಂದರೆ ಬಿಳಿ ಬಣ್ಣದ ಅಮೆರಿಕನ್ನರು ಮತ್ತು ಯುರೋಪಿಯನ್ನರು. ನಾವು ಸಾವಿರ ಬಾರಿ ಯೋಚಿಸಬೇಕು. ಜಾಬೀರ್ ಒಬ್ಬ ಸಹಾಬಿಯಾಗಿದ್ದಾರೆ. ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದನ್ನೇ ಅವರು ಹೇಳುತ್ತಾರೆ. ಈಗ ಇವೆಲ್ಲವುಗಳ ಸತ್ಯಾಸತ್ಯತೆಯನ್ನು ಪರಿಶೀಲಿಸೋಣ.
ಶಾಮ್ಗೆ ನಿಷೇಧ ಹೇರಲಾಗುವುದು. ಶಾಮ್ ಎಂದು ಕರೆಯಲ್ಪಡುವ ಸಿರಿಯಾದಲ್ಲಿ ವರ್ಷಗಳಿಂದ ಹಲವು ರೀತಿಯ ನಿಷೇಧಗಳಿವೆ. ಇದರ ಹಿಂದೆ ಯಾರಿದ್ದಾರೆ? ಅಮೆರಿಕ ಮತ್ತು ರಷ್ಯಾ. ಭಯೋತ್ಪಾದನೆಯ ಹೆಸರಿನಲ್ಲಿ ನಡೆಯುವ ಮನುಷ್ಯ ಬೇಟೆಯಲ್ಲಿ ಸಿರಿಯಾದ ಜನರು ಕಷ್ಟಪಡುತ್ತಿದ್ದಾರೆ. ಮುಂದೆ lebanon ಬಗ್ಗೆ ಮಾತನಾಡಲಿದ್ದೇವೆ. ಲೆಬನಾನ್ನಲ್ಲಿ ರಾಜಕೀಯ ಅಸ್ಥಿರತೆ ವರ್ಷಗಳಿಂದ ಮುಂದುವರಿಯುತ್ತಿದೆ. ಎರಡು ಸಾವಿರದ ಐದರಲ್ಲಿ ಪ್ರಧಾನಮಂತ್ರಿ ರಫೀಕ್ ಹರಿರಿಯವರ ಹತ್ಯೆಯೊಂದಿಗೆ ಇದರ ತೀವ್ರತೆ ಹೆಚ್ಚಾಯಿತು. ಅಮೆರಿಕ ಮತ್ತು ಇತರ ರಾಷ್ಟ್ರಗಳು ಲೆಬನಾನ್ಗೆ ಪ್ರವೇಶಿಸಲು ಬಯಸುತ್ತವೆ, ಇರಾಕ್ ಮತ್ತು ಸಿರಿಯಾದಂತೆ. ಇದಕ್ಕಾಗಿ ಅಮೆರಿಕ ಕಾಯಿಗಳನ್ನು ಕದಲಿಸುತ್ತಿದೆ. ಈಗ ನಡೆದ ಸ್ಫೋಟವು ಒಂದು ದಾಳಿಯಾಗಿದೆ ಎಂದು ಟ್ರಂಪ್ ವಾದವನ್ನು ಎತ್ತಿದ್ದಾರೆ. ಇದು ಕೇವಲ ಆರಂಭವಷ್ಟೇ. ಭಯೋತ್ಪಾದನೆಯ ಹೆಸರಿನಲ್ಲಿ ಈ ಕ್ರೂರರು ಲೆಬನಾನ್ಗೆ ಪ್ರವೇಶಿಸುವ ಕಾಲ ದೂರವಿಲ್ಲ. ಜಾಬಿರ್ ಹೇಳಿದ ಮತ್ತೊಂದು ಆಶ್ಚರ್ಯ ಈಗ ಅಲ್ಲಿ ನಡೆಯುತ್ತಿದೆ. ಅಂತಿಮ ದಿನಕ್ಕೆ ಮುನ್ನ ಕರೆನ್ಸಿಗಳ ಮೌಲ್ಯ ಕಡಿಮೆಯಾಗುವುದು ಎಂದು ಮೊದಲೇ ಸೂಚಿಸಲಾಗಿತ್ತು. ನಾವು lebanon ಬಗ್ಗೆ ಮಾತನಾಡುತ್ತಿರುವುದರಿಂದ ಅಲ್ಲಿನ ಕರೆನ್ಸಿಯ ಮೌಲ್ಯವನ್ನು ನೋಡೋಣ. ಲೆಬನಾನ್ನ ಕರೆನ್ಸಿಯ ಮೌಲ್ಯವು ಎಂಬತ್ತು ಪ್ರತಿಶತಕ್ಕಿಂತಲೂ ಹೆಚ್ಚು ಕಡಿಮೆಯಾಗಿದೆ ಎಂದು ಕಳೆದ ಕೆಲವು ದಿನಗಳಿಂದ ಮಾಧ್ಯಮಗಳು ವರದಿ ಮಾಡಿವೆ. ಇದೆಷ್ಟಿದೆ ಎಂದರೆ ಅಲ್ಲಿ ಒಂದು ಸಾವಿರದ ಐನೂರು ಲೆಬನೀಸ್ ಪೌಂಡ್ ಎಂದರೆ ಸುಮಾರು ಒಂದು ಡಾಲರ್ಗೆ ಸಮಾನವಾಗಿದೆ. ಒಂದು ಕಿಲೋ ಮಾಂಸ ಖರೀದಿಸಲು ಲೆಬನಾನ್ನ ಜನರು ಸುಮಾರು ನಲವತ್ತೆರಡು ಡಾಲರ್ಗಳನ್ನು ಖರ್ಚು ಮಾಡಬೇಕು ಎಂದು ಹೇಳಲಾಗುತ್ತಿದೆ. ಇದು ಭಾರತೀಯ ರೂಪಾಯಿಯಲ್ಲಿ ಸುಮಾರು ಮೂರು ಸಾವಿರ ರೂಪಾಯಿ. ಕರೆನ್ಸಿಯ ಮೌಲ್ಯ ಎಷ್ಟು ಕಡಿಮೆಯಾಗಿದೆ ಎಂದು ನೋಡಿ. ಒಂದು ಹೊತ್ತಿನ ಊಟಕ್ಕೆ ಇಷ್ಟು ಹಣ ಖರ್ಚು ಮಾಡುವುದರಿಂದ ಜನರು ಹಸಿವಿನಲ್ಲಿದ್ದಾರೆ. ಲೆಬನಾನ್ನಲ್ಲಿ ಈಗಲೂ ವಸ್ತು ವಿನಿಮಯ ವಿಧಾನವಿದೆ ಎಂದು ತಿಳಿಯುವಾಗ ಈ ಬಡತನದ ವ್ಯಾಪ್ತಿಯನ್ನು ನಾವು ಅರ್ಥಮಾಡಿಕೊಳ್ಳುತ್ತೇವೆ. ಮಾಷಾ ಅಲ್ಲಾ, ಎಷ್ಟು ನಿಖರವಾದ ಪೂರ್ವಸೂಚನೆಗಳು ಒಂದೊಂದು ಚಾಚು ತಪ್ಪದೆ ನಡೆಯುತ್ತಿವೆ. ಹೌದು, ಲೆಬನಾನ್ನ ಮಣ್ಣು ಒಂದು ದೊಡ್ಡ ವಿಪತ್ತಿಗಾಗಿ ಕಾಯುತ್ತಿದೆ. ಅಂತಿಮ ದಿನದ ಸೂಚನೆಗಳು ಇನ್ನೂ ಬೆಳಕಿಗೆ ಬರಬೇಕಿದೆ. ಅಲ್ಲಾಹು ನಮ್ಮೆಲ್ಲರನ್ನೂ ಅಂತಿಮ ದಿನದ ಪರೀಕ್ಷೆಗಳಿಂದ ರಕ್ಷಿಸಲಿ. ಇರಾಕ್ ಬಗ್ಗೆಯೂ ಇಂತಹ ನಿಖರವಾದ ಪೂರ್ವಸೂಚನೆ ನಡೆದಿದೆ. ಕೇಳಲು ಆಸಕ್ತಿ ಇರುವವರು ಕಾಮೆಂಟ್ ಮಾಡಿ. ಇನ್ಶಾ ಅಲ್ಲಾಹ್ ಮತ್ತೊಂದು ವಿಷಯದೊಂದಿಗೆ ನಂತರ ಬರುತ್ತೇವೆ, ದುವಾದೊಂದಿಗೆ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.